ರಾಗ ಕಲ್ಯಾಣಿ.
ಗತಾಸ್ತೇಮಂಚತ್ವಂ ದ್ರುಹಿಣಹರಿರುದ್ರೇಶ್ವರಭೃತಃ ಶಿವಸ್ವಚ್ಛಚ್ಛಾಯಾ ಘಟಿತಕಪಟ ಪ್ರಚ್ಛದಪಟಃ ತ್ವದೀಯಾನಾಂ ಭಾಸಾಂ ಪ್ರತಿಫಲನ ರಾಗಾರುಣತಯಾ ಶರೀರೇ ಶೃಂಗಾರೋ ರಸ ಇವ ದೃಶಾಂ ದೋಗ್ಧಿ ಕೌತುಕಂ. ಪುರವೖರಿ ಮುರವೖರಿ ರುದ್ರೇಶ್ವರರೋ ನಿನಗೆ ವರಪಂಚಮಾಗಿಹರು. ಪರಮೇಶ್ವರಂ ಶ್ವೇತದ ಉರುಕಾಂತಿಯೆಂಬ ನೆಪದಿಂ ಗೈದು ಪೊದೆಯುವ ಆ ದುಪ್ಪಡೆಯಿದೆನ್ನಲಾಗಿ ಮೆರೆವ ತವ ರೋಚಿಗಳ್ ಪ್ರತಿಫಲನದಿಂದೆಸೆಯುತ ಅರುಣ ಶೋಭಾಯುತ ಶರೀರಮಿಹ ಶೃಂಗಾರವರ ರಸದವೋಲ್ ಇರ್ಪ ತವ ನಯನಕ್ಕೆ ಆನಂದಮೀವಂ ಶಿವಂ ಭಗವತಿ.
ಶ್ಲೋಕ ತೊಂಬತ್ತೈದು. ಗತಾಸ್ತೇಮಂಚತ್ವಂ ದ್ರುಹಿಣಹರಿರುದ್ರೇಶ್ವರಭೃತಃ ಶಿವಸ್ವಚ್ಛಚ್ಛಾಯಾ ಘಟಿತಕಪಟಪ್ರಚ್ಛದಪಟಃ ತ್ವದೀಯಾನಾಂ ಭಾಸಾಂ ಪ್ರತಿಫಲನ ರಾಗಾರುಣತಯ ಶರೀರೀ ಶೃಂಗಾರೋ ರಸ ಇವ ದೃಶಾಂ ದೋಗ್ಧಿ ಕುತುಕಂ. ಓ ದೇವಿ, ಬ್ರಹ್ಮ, ವಿಷ್ಣು, ರುದ್ರ, ಈಶ್ವರರೆಂಬ ನಿನ್ನ ಭೃತ್ಯರು ನಿನ್ನ ಮಂಚವಾದರು. ಸದಾಶಿವನು ಶುಭ್ರಕಾಂತಿಯ ಹಾಸುಬಟ್ಟೆಯಾಗಿದ್ದಾನೆ. ಅವನು ನಿನ್ನ ಎಳೆಗೆಂಪಾದ ಕಾಂತಿಯ ಪ್ರತಿಫಲನದಿಂದ ಮೂರ್ತಿವೆತ್ತಂತಹ ಶೃಂಗಾರರಸದಂತೆ ನಿನ್ನ ಮನಸ್ಸನ್ನು ತಣಿಸುತ್ತಿದ್ದಾನೆ. ಸರ್ವದೇವ ಪೂಜ್ಯಳೇ, ನಮ್ಮ ಪೂಜೆಯನ್ನು ಸ್ವೀಕರಿಸು ಅಂತ ಶಂಕರರು ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ ಇದ್ದಾರೆ. ಈ ಪದ್ಯದಲ್ಲಿ ಭಗವತಿಯ ಶಯನ ಸಾಧನವಾದಂತಹ ಮಂಚದ ವರ್ಣನೆಯನ್ನು, ಅದರ ವೈಭವವನ್ನು ಆಚಾರ್ಯರು ಮಾಡಿದ್ದಾರೆ. ಈ ಮಂಚಕ್ಕೆ ಬ್ರಹ್ಮ, ವಿಷ್ಣು, ರುದ್ರ ಹಾಗೂ ಈಶ್ವರರೆಂಬ ಸೇವಕರು ಅಂದರೆ ಭೃತ್ಯರು ನಾಲ್ಕು ಕಾಲುಗಳಾಗಿದ್ದಾರೆ. ಸದಾಶಿವನು ಮಂಚದ ಹಾಸುಬಟ್ಟೆ, ಹೊದಿಕೆ ಅಥವಾ ತಲೆಗೆ ಇಂಬು ಅಂದರೆ ದಿಂಬು ಆಗಿದ್ದಾನೆ. ಆಶ್ರಯ ಸಾಧನವಾಗಿದ್ದಾನೆ. ಈ ಐದು ದೇವತಾ ರೂಪಗಳನ್ನು ಶಂಕರರು ಹೆಸರಿಸಿರುವ ಹಿಂದಿನ ಔಚಿತ್ಯವೇನು ಎಂಬ ಪ್ರಶ್ನೆಗೆ ಉತ್ತರ ಹೀಗಿದೆ. ಪಂಚಭೂತಗಳ ಪ್ರಾತಿನಿಧಿಕ ತತ್ವ ನಿರೂಪಣೆಯ ಅಡಿಯಲ್ಲಿ ಬ್ರಹ್ಮ ಪೃಥ್ವಿ ತತ್ವವಾದರೆ ವ್ಯಾಪಕತ್ವಾತ್ ವಿಷ್ಣು ಎಂಬ ಸೂತ್ರದ ಅನ್ವಯ ವಿಷ್ಣು ಜಲತತ್ವ. ರುದ್ರನು ಅಗ್ನಿತತ್ವವನ್ನು ಪ್ರತಿನಿಧಿಸಿದರೆ ಈಶ್ವರ ವಾಯುತತ್ವದ ದ್ಯೋತಕ ಅಥವಾ ಸಂಕೇತ. ಹಾಸುಬಟ್ಟೆಯಾಗಿರುವ ಸದಾಶಿವ ಅಂದರೆ ಯಾವಾಗಲೂ ಮಂಗಳವನ್ನು ನೀಡುವವನು ಅಥವಾ ಅತ್ಯಂತ ಶುಭ್ರನು ಮಾಲಿನ್ಯರಹಿತವಾದಂತಹ ಆಕಾಶತತ್ವದ ಪ್ರತಿನಿಧಿ. ಇಂತಹ ವ್ಯವಸ್ಥೆಯಲ್ಲಿ ಭಗವತಿಯು ವಿಶ್ವವ್ಯಾಪಿ ಎನಿಸಿದ್ದಾಳೆ. ರುದ್ರಯಾಮಳದಲ್ಲಿ ಈಶ್ವರ ಪಾರ್ವತಿ ಸಂವಾದದಲ್ಲಿ ಈ ಐದು ಹೆಸರುಗಳು ಹಾಗೂ ಇವರುಗಳು ಪಂಚಭೂತಗಳ ಅಧಿಪತಿಗಳು ಎಂಬ ಉಲ್ಲೇಖ ಬರುತ್ತದೆ. ಯಾವುದು ಆ ಶ್ಲೋಕ? ಬ್ರಹ್ಮ ವಿಷ್ಣುಶ್ಚ ರುದ್ರಶ್ಚ ಈಶ್ವರಶ್ಚ ಸದಾಶಿವಃ ಏತೇ ಪಂಚಮಹಾಪ್ರೇತಾಃ ಭೂತಾದಿ ಪತಯೋ ಮತಾಃ. ಪ್ರೇತ ಶಬ್ದಕ್ಕೆ ಪ್ರತ್ಯೇಕಿಸಲ್ಪಟ್ಟದ್ದು, ಮೂಲ ಅಂಶದಿಂದ ಜನ್ಯವಾದಂತಹ ಪ್ರತ್ಯೇಕವಾದ ರೂಪ ಮಹಾವೀರರು ತಾಯಿಯ ಸಂಸರ್ಗವನ್ನು ಪಡೆದು ಪುನೀತರಾದವರು ಎಂಬರ್ಥದಲ್ಲಿ ಕಲ್ಪಿಸಬೇಕು. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಪಂಚಪ್ರೇತಾಸನಾಸೀನ ಅಂತಲೇ ಇರುವುದು. ಇದೇ ಹಿನ್ನೆಲೆಯಲ್ಲೇ ಆಚಾರ್ಯರು ಈ ಪದ್ಯಕ್ಕೆ ಭಾವವನ್ನು ತುಂಬಿರುವುದು. ಭಗವತಿ ಪಂಚಭೂತಾತೀತಳು, ಪ್ರಪಂಚಾತೀತಳು, ಅಂದರೆ ಪಂಚಭೂತಗಳನ್ನು ಮೀರಿದವಳು, ಪ್ರಪಂಚವನ್ನು ಮೀರಿದಂತಹ ಶಕ್ತಿ ಎಂಬುದು ಆಶಯವಾಗಿರುತ್ತದೆ. ಇನ್ನೊಂದು ಅರ್ಥದಲ್ಲಿ ಬ್ರಹ್ಮ, ವಿಷ್ಣು, ರುದ್ರ ಹಾಗೂ ಈಶ್ವರರು ಋಗ್ವೇದ, ಯಜುರ್ವೇದ, ಸಾಮವೇದ ಹಾಗೂ ಅಥರ್ವಣ ವೇದದ ಪ್ರಾತಿನಿಧಿಕ ಭಾವ. ಇವುಗಳು ಭಗವತಿ ಪವಡಿಸುವ ಪಲ್ಲಂಗದ ಕಾಲುಗಳು. ಅಂದರೆ ವೇದ ಪ್ರತಿಪಾದ್ಯಳು, ಹಾಗೆಯೇ ಶಾಸ್ತ್ರ ಪ್ರತಿಪಾದ್ಯಳು. ಶಾಸ್ತ್ರವೆಂದರೆ ವೇದದ ಷಡಂಗಗಳು. ಯಾವುದು ಆರು ಅಂಗಗಳು? ಶಿಕ್ಷಾ ವ್ಯಾಕರಣಂ ಛಂದೋ ನಿರುಕ್ತಂ ಜ್ಯೋತಿಷಂ ತಥಾ ಕಲ್ಪಶ್ಚೇತಿ ಷಡಂಗಾನಿ ವೇದಸ್ಯಾಹುಃ ಮನೀಷಿಣಾಂ. ಶಿಕ್ಷಾ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ್ಶಾಸ್ತ್ರ ಹಾಗೆಯೇ ಕಲ್ಪ, ಈ ಆರನ್ನು ವೇದದ ಷಡಂಗಗಳು ಅಂತ ಕರೆಯಲಾಗುತ್ತದೆ. ನಾಲ್ಕು ವೇದಗಳಲ್ಲಿ ಅವುಗಳ ಆರು ಅಂಗಗಳು ಸೇರಿರುತ್ತವೆ. ಕೆಲವು ಸಾರಿ ವೇದಗಳೂ ಸಹ ಅವಳನ್ನು ತಿಳಿಸುವಲ್ಲಿ ಸೋಲುತ್ತವೆ. ಹಾಗಾಗಿ ಜಗನ್ಮಾತೃ ವೇದಾತೀತಳೂ ಹೌದು. ಆಕೆ ಇಷ್ಟಪಟ್ಟರೆ ಯಂ ಕಾಮಯೇತಂತಮುಗ್ರಂ ಕೃಣೋಮಿ ತಂ ಬ್ರಹ್ಮಾಣಂ ಕೃಣೋಮಿ ತಂ ಋಷಿಂ ಕೃಣೋಮಿ ತಂ ಸುಮೇಧಾಂ ಕೃಣೋಮಿ ಎಂದು ಋಗ್ವೇದದ ವಾಗಾಂಭ್ರಣಿ ಸೂಕ್ತ ಸಾರಿರುತ್ತದೆ. ಹಾಗಾಗಿ ಎಲ್ಲರೂ ಆಕೆಯ ಭೃತ್ಯರೇ, ಅಂದರೆ ಚರಣ ಸೇವಕರೇ ಆಗಿರುತ್ತಾರೆ. ಸ್ವಚ್ಛ ಶುಭ್ರ ಬಿಳುಪಿನ ಶೃಂಗಾರ ರಸವೇ ಮೈಗೂಡಿ ಬಂದಂತಿರುವ ಸದಾಶಿವನು ನಿನ್ನ ನಸುಗೆಂಪಾದ ಕಾಂತಿಯ ಪ್ರತಿಫಲನದಿಂದಾಗಿ ತಾನೂ ಸಹ ಕೆಂಪಾಗಿ ಶೋಭಿಸುತ್ತಾ ಪ್ರಕಾಶಿಸುತ್ತಿದ್ದಾನೆ. ನಿನ್ನೊಡನೆ ಸೇರಿ ಸೃಷ್ಟ ಕಾರ್ಯವನ್ನು ಮಾಡುತ್ತಾನೆ. ಇಂತಹ ಭಗವತಿಯೇ ನಮ್ಮ ಪೂಜೆಯನ್ನು ಸ್ವೀಕರಿಸಿ ಅನುಗ್ರಹ ಮಾಡು ಎನ್ನುವ ಪ್ರಾರ್ಥನೆಯನ್ನು ಶಂಕರರು ಸಲ್ಲಿಸಿದ್ದಾರೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಓಂ ತತ್ಸತು.